ಭಾರತಕ್ಕೆ ಟ್ಯಾರಿಫ್ ಹಾಕಿದ್ದು ಅಮೆರಿಕಕ್ಕೆ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದ್ರೆ ಪ್ರಪಂಚದ ಎಲ್ಲ ದೇಶಗಳು ಅಮೆರಿಕದ ವಿರುದ್ಧ ತಿರುಗಿ ಬಿದ್ದಿದಾವೆ. ಭಾರತಕ್ಕೆ ಹಾಕಿರುವ ಟ್ಯಾರಿಫ್ ತೆಗೆಯದೆ ಹೋದ್ರೆ ಟ್ರಂಪ್ ಸರ್ಕಾರವೇ ಬೀಳೋ ಪರಿಸ್ಥಿತಿ ಇದೆ. ಯುರೋಪಿಯನ್ ಯೂನಿಯನ್ ಅಮೆರಿಕದ ಪಕ್ಕಾ ಮಿತ್ರ ರಾಷ್ಟ್ರಗಳು ಅಂತ ಕರೆಸಿಕೊಳ್ತವೆ. ಅವು ಸಹ ಭಾರತಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದಾವೆ. ಡೊನಾಲ್ಡ್ ಟ್ರಂಪ್ ರನ್ನ ಸಪೋರ್ಟ್ ಮಾಡುವ ರಿಪಬ್ಲಿಕನ್ ಕಾರ್ಯಕರ್ತರು, ನಿಕ್ಕಿ ಹ್ಯಾಲೆಯಂತಹ ರಿಪಬ್ಲಿಕನ್ ನಾಯಕರೇ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಮೆರಿಕದ ಸುಪ್ರೀಂ ಕೋರ್ಟ್ ಅಲ್ಲಿ ಡೊನಾಲ್ಡ್ ಟ್ರಂಪ್ ರ ಟ್ಯಾರಿಫ್ ವಾರ್ ವಿರುದ್ಧ ಭಯಂಕರ ಚರ್ಚೆಗಳಾಗ್ತಾ ಇದ್ದಾವೆ. ತಪರಾಕಿ ಆಗ್ತಾ ಇದ್ದಾರೆ ಟ್ರಂಪ್ಗೆ. ಯಾರು ಕೊಟ್ರು ನಿಮಗೆ ಈ ಅಧಿಕಾರ? ಅಸಂವೈಧಾನಿಕ ಇದು. ಎಮರ್ಜೆನ್ಸಿ ಹೆಸರಲ್ಲಿ ಬೇಕಾದ್ದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿದೆ ಎಮರ್ಜೆನ್ಸಿ ತೋರಿಸಿ ಅಂತ ಕಪಾಳ ಮೋಕ್ಷ ಮಾಡಿದೆ ಟ್ರಂಪ್ಗೆ ಅಲ್ಲಿನ ಸುಪ್ರೀಂ ಕೋರ್ಟ್. ಇದು ಏಕಪಕ್ಷೀಯ ನಿರ್ಧಾರ, ಅಧಿಕಾರ ದುರುಪಯೋಗ ಮಾಡಿಕೊಂಡು ಹಾಕಿರ್ತಕ್ಕಂತ ಟ್ಯಾರಿಫು. ಅದರಲ್ಲೂ ಭಾರತದ ಮೇಲೆ ಹಾಕಿರ್ತಕ್ಕಂಥ ಟ್ಯಾರಿಫ್ ನ ಆದಷ್ಟು ಬೇಗ ತೆರವುಗೊಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಅಲ್ಲೇ ವಾದಗಳಾಗ್ತಾ ಇರೋದು. ಮುಂಬರುವ ಇಪ್ಪತ್ನಾಲ್ಕು ಅಥವಾ ನಲವತ್ತೆಂಟು ಗಂಟೆಯ ಒಳಗಾಗಿ ಭಾರತಕ್ಕೆ ಹಾಕಿರುವ ಟ್ಯಾರಿಫ್ ವಾಪಸ್ ಪಡೆಯುವ ಎಲ್ಲ ಸಾಧ್ಯ ಸಾಧ್ಯತೆಗಳು ಇದಾವೆ. ಅವರದ್ದೇ ಪಕ್ಷದ ರಿಪಬ್ಲಿಕನ್ ಪಕ್ಷದ ನಾಯಕರೇ ಟ್ರಂಪ್ ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಅಮೆರಿಕದ ಸಂಸತ್ತು ಸೆನೆಟ್ನಲ್ಲಂತೂ ಸಿಕ್ಕಾಪಟ್ಟೆ ಚಂಡಮಾರುತ ಎದ್ದಿದೆ ಟ್ರಂಪ್ ರ ಟ್ಯಾರಿಫ್ ವಿರುದ್ಧ. ಟ್ರಂಪ್ ರ ರಿಪಬ್ಲಿಕನ್ ಪಕ್ಷನೇ ನಾವು ಈ ಟ್ಯಾರಿಫ್ ಪರವಾಗಿ ಸಪೋರ್ಟ್ ಮಾಡಬಾರ್ದು ಅನ್ನುವಂತ ನಿರ್ಧಾರಕ್ಕೆ ಬಂದಿದೆ. ವಿರೋಧ ಪಕ್ಷಗಳು ಅವಿಶ್ವಾಸ ಪ್ರಸ್ತಾಪ ತರೋದಕ್ಕೂ ರೆಡಿಯಾಗಿ ನಿಂತಿದ್ದಾವೆ. ಭಾರತಕ್ಕಂತೂ ಟ್ರಂಪ್ ಹಾಕಿರ್ತಕ್ಕಂತ ಈ ಟ್ಯಾರಿಫ್ಗಳು ವರದಾನವಾಗಿ ಪರಿಣಮಿಸಿದಾವೆ. ಚೀನಾ ಮತ್ತು ರಷ್ಯಾಗಳು ನಮಗೆ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದಾವೆ. ಈಗಾಗಲೇ ಮತ್ತೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಘೋಷಣೆ ಮಾಡಿ ಆಗಿದೆ ರಷ್ಯಾ ತನ್ನ ರಷ್ಯನ್ ಆಯಿಲ್ ಮೇಲೆ. ಚೀನಾ ಅಂತೂ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನಿಮಗೆ ರೇರ್ ಅರ್ತ್ ಎಲಿಮೆಂಟ್ಸ್ ಬೇಕಾ, ರೇರ್ ಅರ್ತ್ ಮ್ಯಾಗ್ನೆಟ್ಸ್ ಬೇಕಾ, ಸುರಂಗ ಕೊರೆಯುವ ಡ್ರಿಲ್ಲಿಂಗ್ ಮಷೀನ್ಗಳನ್ನು ಸಹ ನಾವು ಸಪ್ಲೈ ಮಾಡ್ತೇವೆ, ಎಲ್ಲ ನಿರ್ಬಂಧಗಳನ್ನು ತೆರವುಗೊಳಿಸ್ತೇವೆ ಅಂತ ಚೀನಾ ಭಾರತದ ಬೆನ್ನಿಗೆ ನಿಂತಿದೆ ಈ ಟ್ರಂಪ್ ಟ್ಯಾರಿಫ್ ನೀತಿಯ ವಿರುದ್ಧ. ಜಪಾನ್, ಆಸ್ಟ್ರೇಲಿಯಾದಂತಹ ದೇಶಗಳು ಮೋದಿಗೆ ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಬನ್ನಿ ಅಂತ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಕೋರ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳಿದ್ದು ಟ್ಯಾರಿಫ್ ಭಾರತಕ್ಕೆ ವರದಾನ. ಚೀನಾದಲ್ಲಿ ಮೋದಿಗೆ ಸಿಕ್ಕ ಭವ್ಯ ಸ್ವಾಗತ, ರೆಡ್ ಕಾರ್ಪೆಟ್ ಸ್ವಾಗತ ನೀವು ನೋಡಿರ್ಬೋದು. ಚೀನಾಗ್ ಹೋಗೋದಕ್ಕೂ ಮುಂಚೆ ಜಪಾನ್ಗೆ ಹೋಗಿದ್ರು. ಜಪಾನ್ ನೆಲದಲ್ಲಿ ನಿಂತು ಅಮೆರಿಕದ ಅಧ್ಯಕ್ಷ ಟ್ರಂಪ್ಗೆ ಟಾಂಗ್ ಕೊಟ್ಟಿದ್ರು ಮೋದಿ. Japan technological hub, Bharat intelligence hub. ಇಬ್ರು ಸೇರಿದ್ರೆ ಅಮೆರಿಕನ ಆರಾಮವಾಗಿ ಮಣಿಸಬಹುದು. ಎರಡೂ ದೇಶಗಳಿಗೆ ಕರೆ ಕೊಡುವ ಮೂಲಕ ಟ್ರಂಪ್ಗೆ ಟವಲ್ ಅಲ್ಲಿ ಸುತ್ತಿ ಬಾರಿಸಿದ್ರು. ಚೀನಾ ಅಂತೂ ಭಾರತದ ಮುಂದೆ ನತಮಸ್ತಕ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಟ್ಯಾರಿಫ್ ಹಾಕಿದ್ದಾರೆ ಅಮೆರಿಕ ಚೀನಾಕ್ಕೆ. ಭಾರತದ ರಾಷ್ಟ್ರಪತಿಗಳಿಗೆ ಸೀಕ್ರೆಟ್ ಲೆಟರ್ ಕಳಿಸಿದ್ದಾರೆ. ಪ್ರಧಾನಿ ಮೋದಿಗೂ ಸೀಕ್ರೆಟ್ ಲೆಟರ್ ಕಳಿಸಿದ್ದಾರೆ. ಟ್ಯಾರಿಫ್ ವಿರುದ್ಧ ನಮಗೊಬ್ರಿಗೆ ಹೋರಾಟ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಬೆಂಬಲನು ನಮಗೆ ಬೇಕು, ಇಬ್ರು ಒಂದಾಗಿ ಟ್ರಂಪ್ ವಿರುದ್ಧ ಹೋರಾಡೋಣ, ನಿಮಗೆ ನಾವು ಸಪೋರ್ಟ್ ಮಾಡ್ತೇವೆ, ನಮಗೆ ನೀವು ಸಪೋರ್ಟ್ ಮಾಡಿ ಅಂತ ಚೀನಾ ಅಲವತ್ತುಕೊಳ್ತಾ ಇದೆ. ಇದು ನೋಡಿ ಬದಲಾದ ಭಾರತದ ತಾಕತ್ತು. ಈಗಾಗಲೇ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ ಅಮೆರಿಕ ಭಾರತಕ್ಕೆ. ಸುಪ್ರೀಂ ಕೋರ್ಟ್ ಇದನ್ನು ಅನ್ಕಾನ್ಸ್ಟಿಟ್ಯೂಷನಲ್, ಭಾರತಕ್ಕೆ ಹಾಕಿರೋ ಟ್ಯಾರಿಫ್ ನ ವಾಪಸ್ ಪಡೀರಿ ಅಂತ ಟ್ರಂಪ್ ಸರ್ಕಾರಕ್ಕೆ ತಾಕೀತು ಮಾಡಿತ್ತು. ಅದಾದ ನಂತರ ಅಮೆರಿಕದ ಸಂಸತ್ತಲ್ಲೂ ಸಹ ಭಾರತಕ್ಕೆ ಹಾಕಿರುವ ಟ್ಯಾರಿಫ್ ತಪ್ಪು, ಆದಷ್ಟು ಬೇಗ ವಾಪಸ್ ಪಡೀಬೇಕು ಅನ್ನೋ ಒತ್ತಡಗಳು ಎಲ್ಲ ಪಕ್ಷಗಳಿಂದ ಕೇಳಿ ಬರ್ತಾ ಇದ್ದಾವೆ. ಇನ್ನು ಸ್ವಲ್ಪ ದಿನ ಟ್ರಂಪ್ ರನ್ನ ರಾಷ್ಟ್ರಾಧ್ಯಕ್ಷರಾಗಿರೋದಕ್ಕೆ ಬಿಟ್ರೆ ಅವರು ಮುಳುಗೋದಷ್ಟೇ ಅಲ್ಲದೆ ಪಕ್ಷವನ್ನು ಮುಳುಗಿಸ್ಬಿಡ್ತಾರೆ ಅಂತ ರಿಪಬ್ಲಿಕನ್ನರಿಗೆ ಭಯ ಶುರುವಾಗಿದೆ. ಆದಷ್ಟು ಬೇಗ ಇವರನ್ನ ಪಕ್ಷದಿಂದಲೇ ಉಚ್ಚಾಟಿಸಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯು ಎಸ್ ನ ಫೆಡರಲ್ ಕೋರ್ಟ್, ಸುಪ್ರೀಂ ಕೋರ್ಟ್ ವರೆಗೂ ಈ ವಿಚಾರ ತಲುಪಿದೆ ಅಂದ್ರೆ ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿ ಇವರು ನಿರ್ಧಾರಗಳನ್ನು ಕೈಗೊಳ್ತಾ ಇರೋದು. ಎಮರ್ಜೆನ್ಸಿನಲ್ಲಿ ಅವಕಾಶ ಇದೆ ಅಂತೇಳಿ ಪ್ರಪಂಚಕ್ಕೆ ಟ್ಯಾರಿಫ್ ಹಾಕ್ತಾ ಇದ್ದಾರೆ ಟ್ರಂಪ್. ಇದರಲ್ಲಿ ಯಾವ ಲಾಜಿಕ್ ಇದೆ, ಎಕ್ಸ್ಪ್ಲೈನ್ ಮಾಡಿ ಅಂತ ಕೋರ್ಟ್ಗಳು ಕೇಳ್ತಾ ಇದಾವೆ. ಈಗ ರಾಷ್ಟ್ರಪತಿಗೆ ತನ್ನದೇ ಆದ ಹಕ್ಕಿದೆ, ಅಧಿಕಾರ ಇದೆ ಅಮೆರಿಕದಲ್ಲಿ, ಇಲ್ಲ ಅಂತ ಹೇಳಲ್ಲ. ಆದರೆ ಸಂಸತ್ತಲ್ಲೂ ಸಹ ಅವರ ವಿರುದ್ಧನೇ ಡಿಸಿಷನ್ ಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಸಂಸತ್ತನ್ನ ಉಲ್ಲಂಘಿಸಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಈಗ ಇವರೇನು ಟ್ಯಾರಿಫ್ ಹಾಕಿದ್ದಾರೆ, ನಮ್ಮ ಸ್ಟೀಲು, ಟೆಕ್ಸ್ಟೈಲು, ಚರ್ಮ, ಪಾದರಕ್ಷೆ, ಜೆಮ್ಸು, ಜುವೆಲರೀಸು ಇವೆಲ್ಲವುಗಳ ಮೇಲಿನ ಟ್ಯಾರಿಫ್ ಅನ್ನ ಕೆಲವೇ ಗಂಟೆಗಳಲ್ಲಿ ವಾಪಸ್ ಪಡೆದ್ರು ಯಾವುದೇ ಆಶ್ಚರ್ಯ ಇಲ್ಲ. ಈ ವ್ಯಕ್ತಿಗೆ ತಲೆನಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ? ಸೌತ್ ಚೈನಾ ಸೀನಲ್ಲಿ ನಾವು ಚೈನಾವನ್ನ ಕಟ್ಟಿ ಹಾಕಬೇಕಾದ್ರೆ ನಮಗೆ ಭಾರತದ ಬೆಂಬಲ ಬೇಕು. ಈ ರೀತಿ ಭಾರತಕ್ಕೆ ಪದೇ ಪದೇ ತೊಂದರೆ ಕೊಡ್ತಾ ಹೋದ್ರೆ ನಮಗೆ ಸಹಕಾರ ಕೊಡುತ್ತಾ ಭಾರತ ಅಂತ ಚರ್ಚೆಗಳಾಗ್ತಾ ಇದಾವೆ ಅಮೆರಿಕದಾದ್ಯಂತ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಇವರು ಅಧಿಕಾರಕ್ಕೆ ಬಂದ ಆರೇ ತಿಂಗಳಲ್ಲಿ ಭಾರತ ಮತ್ತು ಅಮೆರಿಕ ಸಂಬಂಧನ ಸರಿಪಡಿಸಲಾಗದಷ್ಟು ಡ್ಯಾಮೇಜ್ ಮಾಡಿಟ್ಬಿಟ್ಟಿದ್ದಾರೆ. ದಶಕಗಳ ಪ್ರಯತ್ನದ ನಂತರ ಅಮೆರಿಕ ಮತ್ತು ಭಾರತದ ನಡುವೆ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಎಸ್ಟಾಬ್ಲಿಷ್ ಆಗಿತ್ತು. ಈಗ ಮತ್ತೆ ಭಾರತ ಅಮೆರಿಕವನ್ನು ಅದೇ ಅನುಮಾನದ ಕಣ್ಣುಗಳಿಂದ ನೋಡ್ತಾ ಇದೆ. ಟ್ರಂಪ್ಗಾದ ಭಾರಿ ಹಿನ್ನಡೆ ಇದು. ಭಾರಿ ಬಹುಮತದಿಂದ ಅಧಿಕಾರಕ್ಕೆ ಬಂದ್ರೂ ಪೂರ್ಣಾವಧಿ ಅಧ್ಯಕ್ಷರಾಗಿರೋದು ಡೌಟೆ. ಯಾವಾಗ ಬೇಕಾದ್ರೂ ಗಾದಿಯಿಂದ ಇಳಿಯಬಹುದು. ಹಂಗಾಮಿ ರಾಷ್ಟ್ರಪತಿಯಾಗಿ ಜೆ ಡಿ ವ್ಯಾನ್ಸ್ ಅಧಿಕಾರ ಸ್ವೀಕರಿಸಲೂಬಹುದು. ಕೆಲವೇ ಕೆಲವು ವಾರಗಳ ಹಿಂದೆ ಯುರೋಪಿಯನ್ ಯೂನಿಯನ್ ನಮ್ಮ ನಾಯ್ರಾ ಕಂಪನಿ ಮೇಲೆ ನಿರ್ಬಂಧ ಹೇರಿತ್ತು. ಈಗ ಅದೇ ಕಂಪನಿಯಿಂದ ಅದೇ ಯುರೋಪಿಯನ್ ಯೂನಿಯನ್ ನಮ್ಮ ತೈಲ ಪರ್ಚೇಸ್ ಮಾಡ್ತಾ ಇದೆ. ಕೆಲವೇ ವಾರಗಳ ಹಿಂದೆ ನ್ಯಾಟೋದ ಚೀಫ್ ರೂಟೆ ಭಾರತಕ್ಕೆ ಧಮಕಿ ಹಾಕಿದ್ರು, ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕಲಾಗುವುದು ಅಂತ. ಈಗ ಅದೇ ರೂಟೆ ಅದೇ ಅಮೆರಿಕ ಅಧ್ಯಕ್ಷ ಟ್ರಂಪ್ ವಿರುದ್ಧ ನ್ಯಾಟೋದಲ್ಲಿ ಬಿಲ್ ಪಾಸ್ ಮಾಡೋದಕ್ಕೆ ಹೊರಟಿದ್ದಾರೆ, ಭಾರತಕ್ಕೆ ಟ್ಯಾರಿಫ್ ಹಾಕ್ತಾ ಇರೋದು ತಪ್ಪು ಅಂತ. ಒನ್ ಏಯ್ಟಿ ಡಿಗ್ರಿ ಯೂಟರ್ನ್ ತೆಗೆದುಕೊಂಡಿರೋದು ಯುರೋಪಿಯನ್ ಯೂನಿಯನ್ ಭಾರತದ ವಿಚಾರದಲ್ಲಿ. ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತೇವೆ, ಅದನ್ನ ರಿಫೈನ್ ಮಾಡಿ ಯುರೋಪಿಯನ್ ಯೂನಿಯನ್ಗೆ ಮಾರ್ತೇವೆ. ನಮ್ಮ ತೈಲ ಇಲ್ಲ ಅಂದ್ರೆ ಯುರೋಪಿಯನ್ ಯೂನಿಯನ್ ದೇಶಗಳ ರಸ್ತೆಗಳಿಗೆ ವಾಹನಗಳು ಇಳಿಯೋದೇ ಇಲ್ಲ. ರಷ್ಯಾದವರು ಗ್ಯಾಸ್ ಕೊಡ್ಲಿಲ್ಲ ಅಂದ್ರೆ ಯುರೋಪಿಯನ್ ಯೂನಿಯನ್ ದೇಶಗಳ ಮನೆಗಳಲ್ಲಿ ಅಡುಗೆನೇ ಆಗಲ್ಲ. ಬೇರೆ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಭಾರತ ಕಡಿಮೆ ದರದಲ್ಲಿ ತೈಲ ಪೂರೈಕೆ ಮಾಡ್ತಾ ಇತ್ತು ಯುರೋಪಿಯನ್ ಯೂನಿಯನ್ಗೆ. ಹುಚ್ಚಪ್ಪ ಟ್ರಂಪ್ ರ ಮಾತು ಕೇಳಿಕೊಂಡು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡಿದ್ರು. ಈಗ ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ರಷ್ಯನ್ ಗ್ಯಾಸ್ ಇಲ್ಲ. ಜನ ಛೀ ತೂ ಅಂತ ತಮ್ಮ ನಾಯಕರಿಗೆ ಉಗೀತಾ ಇದ್ದಾರೆ ಯುರೋಪಿಯನ್ ಯೂನಿಯನ್ ದೇಶಗಳಲ್ಲಿ. ಟ್ರಂಪ್ ಮಾತು ಕೇಳಿ ನಮ್ಮನ್ನ ಬೀದಿಗೆ ಬರುವಂತೆ ಮಾಡಿದ್ರಲ್ಲ, ಮೊದಲು ಭಾರತಕ್ಕೆ ಹಾಕಿರ್ತಕ್ಕಂತಹ ಟ್ಯಾರಿಫ್ ನ ವಾಪಸ್ ಪಡೆಯಿರಿ, ಟ್ರಂಪ್ ಮೇಲೆ ಒತ್ತಡ ಹೇರಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದಾವೆ. ಭಾರತಕ್ಕೆ ಟ್ಯಾರಿಫ್ ಹಾಕಿದ್ರೆ ತನ್ನದೇ ಪಕ್ಷದಿಂದ ಉಚ್ಚಾಟಿಸಲ್ಪಟ್ಟ ಮೊದಲ ನಾಯಕರಾಗ್ತಾರೆ ಟ್ರಂಪ್ ಅಮೆರಿಕದಲ್ಲಿ. ಯಾವುದೋ ಸೌತ್ ಆಫ್ರಿಕನ್ ಕಂಟ್ರಿ ರೀತಿ ಸಣ್ಣ ಪುಟ್ಟ ದೇಶ ಭಾರತ ಬಗ್ಗಿಸಬಹುದು ಅಂತ ಬಂದ್ರು. ಕೈ ಹಾಕಿದ್ದು ಹೆಜ್ಜೇನಿನ ಗೂಡಿಗೆ ಅಂತ ಈಗ ಗೊತ್ತಾಗಿದೆ. ಅಟ್ಟಾಡಿಸಿಕೊಂಡು ಕಚ್ತಾ ಇದೆ ನೋಡಿ. ಮೋದಿಯ ಪಾದ ಹಿಡಿದಿದ್ದಾರೆ ಚೈನಾದವರು ಅಂದ್ರೆ ಯೋಚನೆ ಮಾಡಿ. ಟ್ರಂಪ್ ಅನ್ನ ಅಧಿಕಾರದಿಂದ ಶತಾಯಗತಾಯ ಇಳಿಸ್ಲೇಬೇಕು ಅಂತ ಚರ್ಚೆಗಳಾಗಿದ್ದಾವೆ. ಪತ್ರವನ್ನ ಡೈರೆಕ್ಟ್ ಆಗಿ ವಿದೇಶಾಂಗ ಸಚಿವರೇ ಬೈ ಹ್ಯಾಂಡ್ ರಾಷ್ಟ್ರಪತಿ ಮತ್ತು ಮೋದಿಗೆ ಕೊಡೋದು ಅಂದ್ರೆ ಏನರ್ಥ? ಚೈನಾದ ರಾಷ್ಟ್ರಪತಿ ಸ್ಪಷ್ಟವಾಗಿ ಹೇಳಿರೋದು ಬಹಳ ಕಾನ್ಫಿಡೆನ್ಷಿಯಲ್ ಲೆಟರ್ ಇದು. ಮೋದಿ ಕೈಗೆ ಕೊಡಿ, ರಾಷ್ಟ್ರಪತಿ ಮುರ್ಮು ಕೈಗೆ ಕೊಡಿ ಅಂತ ಸೂಚನೆ ಕೊಟ್ಟು ಕಳಿಸಿತ್ತು. ನಮಗೂ ಅಮೆರಿಕ ಟ್ಯಾರಿಫ್ ನ ಕಿರುಕುಳ ಕೊಡ್ತಾ ಇದೆ, ನಿಮಗೂ ಅಮೆರಿಕ ಟ್ಯಾರಿಫ್ ನ ಕಿರುಕುಳ ಕೊಡ್ತಾ ಇದೆ. ನಾವಿಬ್ರು ಒಂದೇ ದೋಣಿಯ ಪ್ರಯಾಣಿಕರು. ನಿಮ್ಗೆ ಏನ್ ಬೇಕು ಕೇಳಿ, ನಮ್ಮ ಮಾರ್ಕೆಟ್ ಓಪನ್ ಮಾಡ್ತೇವೆ, ಗಡಿ ವಿವಾದ ಸಹ ಬಗೆಹರಿಸಿಕೊಂಡು ಬಿಡೋಣ. ಆಫರ್ಗಳ ಮೇಲೆ ಆಫರ್ ಮಾಡ್ತಾ ಇದೆ ಚೈನಾ. ಚೈನಾದಂತಹ ಕುತಂತ್ರಿ ನರಿಬುದ್ಧಿಯ ದೇಶವನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಈಗ ಕಷ್ಟ ಕಾಲದಲ್ಲಿ ಇರೋದ್ರಿಂದ ವ್ಯಾಪಾರ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ. ಅಮೆರಿಕದಿಂದ ಆಗೋ ಲಾಸ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೆ ನಮಗೆ ಚೀನಾದ ದೈತ್ಯ ಮಾರುಕಟ್ಟೆಯ ಅವಶ್ಯಕತೆ ಇತ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಆ ಕಡೆ ಅಮೆರಿಕ ಟ್ಯಾರಿಫ್ ಹಾಕ್ತು, ಈ ಕಡೆ ಚೈನಾ ನಮಗೆ ಮಾರ್ಕೆಟ್ ಓಪನ್ ಮಾಡ್ತು. ವ್ಯವಹಾರ ಮಾಡೋದಕ್ಕೇನು, ವ್ಯಾಪಾರಕ್ಕಷ್ಟೇ ನಮ್ಮ ಸಂಬಂಧ ಸೀಮಿತ. ಆ ಸೀಕ್ರೆಟ್ ಲೆಟರ್ ಅಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿತ್ತು, ಅಮೆರಿಕವನ್ನ ಕಟ್ಟಿ ಹಾಕಬೇಕಾದ್ರೆ ನಾವು ಮತ್ತು ನೀವು ಒಂದಾಗ್ಲೇಬೇಕು, ನಿಮ್ಮ ಮೇಲೆ ನಾವು ಹಾಕಿದ್ದ ಎಲ್ಲ ನಿರ್ಬಂಧಗಳನ್ನ ತೆರವುಗೊಳಿಸ್ತೇವೆ ಅಂತ ಚೀನಾನೇ ಫಸ್ಟ್ ಪ್ರಸ್ತಾಪ ಇಟ್ಟಿದ್ದು. ಅವರೇನು ನಮ್ಗೆ ಯೂರಿಯಾ ಸಪ್ಲೈ ಮಾಡ್ತಾ ಇದ್ರು, ಅದರ ಮೇಲಿನ ನಿರ್ಬಂಧನು ತೆಗೆದುಹಾಕಿದ್ರು. ರೇರ್ ಅರ್ತ್ ಎಲಿಮೆಂಟ್ಸ್ ಮೇಲಿನ ನಿರ್ಬಂಧನು ತೆಗೆದುಹಾಕಿದ್ರು. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಚೀನಾ ದುಂಬಾಲು ಬಿದ್ದಿದೆ ಭಾರತಕ್ಕೆ. ನಮ್ಮ ಜೊತೆಗೂ ಸಹ ನೀವೇನ್ ಯು ಕೆ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ, ಎಫ್ ಟಿ ಎ, ಅದನ್ನ ನಮ್ಮ ಜೊತೆಗೂ ಮಾಡ್ಕೊಳ್ಳಿ. ಇದು ಚೀನಾ ಕೇಳ್ತಾ ಇರೋದು ಭಾರತಕ್ಕೆ. ಈಗ ಹೇಳಿ, ಟ್ಯಾರಿಫ್ ಭಾರತಕ್ಕೆ ಶಾಪನ ವರಾನ? ಇಷ್ಟು ದಿವಸ ಅಮೆರಿಕ ನಮಗೆ ಏನೆಲ್ಲ ಲಾಸ್ ಗಳನ್ನ ಮಾಡಬಹುದಾಗಿತ್ತು ಅದೆಲ್ಲ ಮಾಡ್ತು. ಈಗ ತಾಕತ್ತಿದ್ರೆ ನಾವು ಕೊಡೋ ಒಂದೊಂದು ಹೊಡೆತನು ತಡೆದುಕೊಳ್ಳಲಿ. ಈಗಾಗ್ಲೇ ಪೋಸ್ಟಲ್ ಸರ್ವಿಸ್ ನ ಬ್ಯಾನ್ ಮಾಡಿದೆ ಭಾರತ. ಭಾರತಕ್ಕೆ ಬಂದಿದ್ದ ಸೋಯಾಬೀನ್, ಬಾದಾಮಿಯನ್ನ ವಾಪಸ್ ಕಳಿಸಿದೆ ಭಾರತ. ಕೋಲಾ, ಪೆಪ್ಸಿ ಅಂತಹ ಕಂಪನಿಗಳ ಮೇಲೆ ನಿರ್ಬಂಧಕ್ಕೆ ರೆಡಿಯಾಗಿದೆ ಭಾರತ. ಜಪಾನ್ ಮತ್ತು ಚೀನಾದ ಜೊತೆಗೆ ಸಂಬಂಧ ವೃದ್ಧಿ ಮಾಡುವ ಮೂಲಕ ಗಾಯದ ಮೇಲೆ ಮತ್ತೆ ಬರೆ ಆಗ್ತಾ ಇದೆ ಭಾರತ ಅಮೆರಿಕಕ್ಕೆ. ಇತಿಹಾಸದಲ್ಲಿ ಇದು ಪಾಠ ಆಗಬೇಕು ಅಮೆರಿಕದವರಿಗೆ. ಭಾರತವನ್ನು ಎದುರಾಕೊಂಡ್ರೆ ಏನೆಲ್ಲಾ ದುರ್ಗತಿಗಳು ಬರುತ್ತೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.